ನಾವಿವತ್ತು ಬಂಡಿ ಮಹಾಂಕಾಳಮ್ಮ ದೇವಸ್ಥಾನದ ದಾರಿಲಿದ್ದೀವಿ. ನವರಾತ್ರಿಗೆ ಹೋಗಿರೋದ್ರಿಂದ ಫ್ರೈಡೇ ಯಾವತ್ತೂ ಮಿಸ್ ಮಾಡೋದಿಲ್ಲ. ಕಂಟಿನ್ಯೂಸ್ ಆಗಿ ಯಾವ ಫ್ರೈಡೇನೂ ಮಿಸ್ ಮಾಡದೆ ಹೋಗ್ತೀವಿ. ಬಟ್ ಆವತ್ತು ನವರಾತ್ರಿ ಫ್ರೈಡೇ ಆಗಿರೋದ್ರಿಂದ ಫುಲ್ ರಶ್ ಆಗಿತ್ತು. ರೋಡ್ ಉದ್ದಕ್ಕೂ ಫುಲ್ ಜಾಮ್ ಆಗಿತ್ತು. ವೆಹಿಕಲ್ಸ್ ಪಾರ್ಕಿಂಗ್ ಜಾಗನೇ ಇರಲಿಲ್ಲ, ಅಷ್ಟೊಂದು ಜಾಮ್ ಆಗಿತ್ತು. ದೇವಸ್ಥಾನದ ಒಟ್ಟಾರೆ ಎಲ್ಲ ಸುತ್ತಾಡಿ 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 ಆಮೇಲೆ ಯಾವುದೋ ಒಂದು ಮೂಲೆಯಲ್ಲಿ ಪಾರ್ಕಿಂಗ್ ಒಂಚೂರು ಜಾಗ ಇತ್ತು, ಅಲ್ಲೇ ಇಟ್ಬಿಟ್ಟು ಬಂದ್ವಿ. ಸೊ ಈ ಕಡೆ ನಡ್ಕೊಂಡು ಬರ್ಬೇಕಾದ್ರೆ ಫುಲ್ ರಶ್ಶು, ನಡ್ಕೊಂಡು ಒಳಗಡೆನೂ ಬರೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಆಗಿತ್ತು. ಅಂದ್ಕೊಂಡ್ವಿ ಮನಸ್ಸಲ್ಲಿ ಇವತ್ತು ದೇವ್ರ ದರ್ಶನ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ. ಬಟ್ ಹಾಗೆ ಆಯಿತು ಕೂಡ. ಆ ರಶ್ಶಲ್ಲಿ ತಳ್ಕೊಂಡು ತಳ್ಕೊಂಡು ಹೆಂಗೋ ಒಳಗಡೆ ಹೋದ್ವಿ. ಬಟ್ ನವರಾತ್ರಿ ಅಲಂಕಾರ ಅಂತೂ ಸಖತ್ತಾಗಿತ್ತು. ಬನ್ನಿ ನಿಮಗೆಲ್ಲರಿಗೂ ನವರಾತ್ರಿ ಅಲಂಕಾರ ತೋರಿಸ್ತೀನಿ, ಮತ್ತು ಈ ದೇವರ ಕಥೆನ ಮುಂದಕ್ಕೆ ಹೇಳ್ತೀನಿ ನಡೀರಿ. ದೇವಸ್ಥಾನದ ಇತಿಹಾಸದ ಪ್ರಕಾರ ಸಾವಿರದ ಐನೂರ ಒಂಬತ್ತರಲ್ಲಿ ನಂಜಮ್ಮ ಎಂಬ ವ್ಯಕ್ತಿಗೆ ಮಹಂಕಾಳಿಯ ಧ್ವನಿ ಕೇಳಿಸಿದಾಗ ಆಕೆಗೆ ಬಂಡೆಯ ಮೇಲೆ ದೇವಿಯ ರೂಪ ಕಂಡು ಬಂದಿತ್ತು. ಇದರಿಂದಾಗಿ ಆಕೆಯನ್ನು ಬಂಡೆ ಮಹಂಕಾಳಿ ಎಂದು ಕರೆಯುತ್ತಾರೆ. ಬೆಂಗಳೂರು ನಗರ ನಿರ್ಮಾಣಕ್ಕೂ ಮುನ್ನವೇ ಈ ದೇವಾಲಯ ಅಸ್ತಿತ್ವದಲ್ಲಿದೆ. ಸುಮಾರು ಸಾವಿರದ ಐನೂರ ಒಂಬತ್ತರಲ್ಲಿ ನಂಜಮ್ಮ ಎಂಬಾಕೆ ಕುರಿ ಮೇಯಿಸುತ್ತಿದ್ದಾಗ ಆಕೆಗೆ ಮಹಂಕಾಳಿಯ ದಿವ್ಯ ಧ್ವನಿ ಕೇಳಿಸಿತು. ಆ ಧ್ವನಿ ತನಗೆ ಪೂಜೆ ಕೈಂಕರ್ಯಗಳು ಬೇಕೆಂದು ಹೇಳಿತು. ಮೊದಲು ಇದನ್ನು ನಂಬದ ನಂಜಮ್ಮ ನಂತರ ವಾರದ ನಂತರ ಅದೇ ಧ್ವನಿಯನ್ನು ಮತ್ತೆ ಕೇಳಿದಾಗ ಗ್ರಾಮಸ್ಥರಿಗೆ ತಿಳಿಸಿದಳು. ಗ್ರಾಮಸ್ಥರು ಶೋಧಿಸಿದಾಗ ಬಂಡೆಯ ಮೇಲೆ ಮೂರು ಅಡಿ ಎತ್ತರದ ಮಹಂಕಾಳಿಯ ರೂಪ ಕಂಡುಬಂದಿತು. ಆ ಬಂಡೆಯನ್ನು ಬಂಡೆ ಮಹಂಕಾಳಿ ಎಂದು ಕರೆಯುವ ಮೂಲಕ ಅಲ್ಲಿ ಪೂಜೆ ಪ್ರಾರಂಭವಾಯಿತು. ಹಿಂದೆ ಭಕ್ತರು ದೇವಿ ದರ್ಶನಕ್ಕೆ ಎತ್ತಿನ ಬಂಡಿಗಳಲ್ಲಿ ಬರುತ್ತಿದ್ದರಂತೆ. ಬಂಡಿಗಳನ್ನು ದೇವಾಲಯದ ಸುತ್ತ ನಿಲ್ಲಿಸುತ್ತಿದ್ದರು. ಇದರಿಂದಾಗಿ ದೇವಿ ಬಂಡಿಕಾಳಮ್ಮ ಎಂಬ ಹೆಸರಿನಿಂದಲೂ ಪ್ರಸಿದ್ಧಳಾಗಿದ್ದಾಳೆ. ಬಂಡೆ ಮಹಂಕಾಳಿ ದೇವಾಲಯವು ನಗರದ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದ್ದು ಇಲ್ಲಿ ನವರಾತ್ರಿಯ ಸಂಭ್ರಮಗಳು ನಡೆಯುತ್ತವೆ. ನವರಾತ್ರಿ ಎಂದರೆ ದುರ್ಗೆಯು ಮಹಿಷಾಸುರನನ್ನು ಸಂಹರಿಸಿದ ದಿನವಾಗಿದೆ. ಈ ಸಂದರ್ಭದಲ್ಲಿ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಸಲಾಗುತ್ತದೆ. ನವರಾತ್ರಿ ಹಬ್ಬವು ದುರ್ಗೆಯ ಮಹಿಷಾಸುರ ಮರ್ದಿನಿ ರೂಪದ ಜೊತೆ ಬಂಡೆ ಮಹಂಕಾಳಿ ದೇವಾಲಯದಲ್ಲಿ ಭಕ್ತರು ದೇವಿ ಆಶೀರ್ವಾದ ಪಡೆಯುತ್ತಾರೆ. ಒಂದೇ ಬಂಡೆಯಲ್ಲಿ ಈ ದೇವಿಯ ವಿಗ್ರಹವನ್ನು ಕೆತ್ತಲಾಗಿದ್ದು, ಈ ದೇವಿಯ ವಿಗ್ರಹದಲ್ಲಿನ ಅಂದವನ್ನು ನೋಡುವುದಕ್ಕೆ ನಿಮ್ಮ ಎರಡು ಕಣ್ಣುಗಳೂ ಸಾಲದು. ಚತುರ್ಭುಜ ಅಂದರೆ ನಾಲ್ಕು ಕೈಗಳನ್ನು ಹೊಂದಿರುವ ದೇವಿಯ ಪ್ರತಿಯೊಂದು ಕೈಗಳು ಒಂದೊಂದು ಆಯುಧವನ್ನು ಹಿಡಿದುಕೊಂಡಿದೆ. ಒಂದು ಕೈಯಲ್ಲಿ ಅಭಯ, ಪರಶು, ಡಮರು ಮತ್ತು ವರದ ಮುದ್ರೆಗಳಿದ್ದು ದೇವಿಯು ಮುಗುಳ್ನಗೆಯನ್ನು ಬೀರುತ್ತಿದ್ದಾಳೆ. ಕೆಂಪೇಗೌಡರು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡುವುದಕ್ಕೂ ಮೊದಲೇ ಈ ದೇವಾಲಯ ಅಸ್ತಿತ್ವದಲ್ಲಿದೆ. ಆರಂಭದಲ್ಲಿ ಈ ದೇವಾಲಯದಲ್ಲಿ ಬಂಡೆಯ ಮೇಲೆ ದೇವಿ ನೆಲೆಸುವುದರ ಕುರಿತು ಯಾರಿಗೂ ತಿಳಿದಿರಲಿಲ್ಲ. ಈಕೆ ಪರಮಶಕ್ತಿ ದೇವಿಯಾಗಿದ್ದು ಭಕ್ತರ ಹಲವು ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತಾ ಬಂದಿದ್ದಾಳೆ. ಮುಖ್ಯವಾಗಿ ಮಾಟ, ಮಂತ್ರ, ವಶೀಕರಣ, ದೃಷ್ಟಿ ಸಮಸ್ಯೆಗಳಿಗೆ ಈ ದೇವಾಲಯದಲ್ಲಿ ಪರಿಹಾರವನ್ನು ನೀಡಲಾಗುವುದು. ಈ ದೇವಾಲಯದಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ ಪೂಜೆಗೆ ವಿಶೇಷ ಮಹತ್ವವಿದೆ. ಉದ್ಯೋಗ, ವ್ಯಾಪಾರ, ವ್ಯವಹಾರ, ವಿವಾಹದಲ್ಲಿನ ಸಮಸ್ಯೆಗಳು ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಗೆ ಬಳಲುತ್ತಿರುವವರು ಈ ದೇವಾಲಯಕ್ಕೆ ಭೇಟಿ ನೀಡಿ ಪರಿಹಾರವನ್ನು ಪಡೆಯುತ್ತಾರೆ. ಅಮಾವಾಸ್ಯೆಯನ್ನು ಹೊರತುಪಡಿಸಿ ಶುಕ್ರವಾರ, ಮಂಗಳವಾರ ವಿಶೇಷ ಪೂಜೆ ಇರುತ್ತದೆ. ಈ ದೇವಾಲಯದಲ್ಲಿ ಮುಂಜಾನೆ ನಡೆಸುವ ಅಭಿಷೇಕದಲ್ಲಿ ಭಕ್ತರು ಗರ್ಭಗುಡಿಯೊಳಗಿನ ದೇವಿಯ ಪಾದಸ್ಪರ್ಶ ಮಾಡಬಹುದಾಗಿದೆ.
ಭಕ್ತರು ಈ ದೇವಿಯ ಸನ್ನಿಧಾನಕ್ಕೆ ಭೇಟಿ ನೀಡುವುದರಿಂದ ಅವರ ಎಲ್ಲ ರೀತಿಯ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುತ್ತದೆ. ಎಲ್ಲ ಕೆಲಸದಲ್ಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಬೆಂಗಳೂರು ಶ್ರೀ ಬಂಡೆ ಮಹಾಂಕಾಳಮ್ಮ ದೇವಸ್ಥಾನದಲ್ಲಿ ಈಗ ನವರಾತ್ರಿಯ ಸಂಭ್ರಮ. ಇದರ ಅಂಗವಾಗಿ ಕಾಳಿ ಉತ್ಸವ ಆಯೋಜಿಸಲಾಗಿದೆ. ಒಂಬತ್ತು ದಿನಗಳ ಈ ಉತ್ಸವದಲ್ಲಿ ಅಮ್ಮನವರಿಗೆ ನಿತ್ಯವೂ ಅಭಿಷೇಕ ಹಾಗೂ ವಿಶೇಷ ಅಲಂಕಾರ ಮಾಡಲಾಗುವುದು. ನಿತ್ಯ ಹೋಮ ಹಾಗೂ ಲಲಿತ ಸಹಸ್ರನಾಮ ಪಾರಾಯಣ ಹಾಗೂ ಪ್ರವಚನಗಳು ನಡೆಯಲಿದೆ. ಭಕ್ತರ ಕ್ಷೇಮ, ಆಯುರಾರೋಗ್ಯ, ಭಾಗ್ಯಾಭಿವೃದ್ಧಿಗಾಗಿ ಪ್ರಾರ್ಥಿಸುವ ಮೂಲಕ ನಿತ್ಯ ಪೂಜಾ ಕೈಂಕರ್ಯಗಳು ನಡೆಯಲಿವೆ. ಉತ್ಸವದಲ್ಲಿ ಕಳಶ ಸ್ಥಾಪನೆ, ಪ್ರಾಣ ಪ್ರತಿಷ್ಠೆ, ಗಣಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ನವದುರ್ಗಾ ಹೋಮ, ಸುದರ್ಶನ ಹೋಮ, ಮಹಾಲಕ್ಷ್ಮಿ ಹೋಮ, ಮಹಾಸರಸ್ವತಿ ಹೋಮ, ಮನ್ಯು ಸೂಕ್ತ ಹೋಮ, ಚಂಡಿ ಹೋಮ, ಗಾಯತ್ರಿ ಹೋಮ, ಕುಂಭಾಭಿಷೇಕ, ನವವರ್ಣ ಅಭಿಷೇಕ ಸೇರಿ ವಿವಿಧ ಧಾರ್ಮಿಕ ಕೈಂಕರ್ಯಗಳ ಜೊತೆಗೆ ಭಜನೆ ಸೇರಿ ಧಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿವೆ. ವಿಶೇಷ ಅಲಂಕಾರಗಳು ಪ್ರತಿದಿನ ಒಂದೊಂದು ರೀತಿಯ ಬಂಡೆ ಮಹಾಂಕಾಳಿ ಅಲಂಕಾರ, ಬೆಣ್ಣೆ ಅಲಂಕಾರ, ರಾಜರಾಜೇಶ್ವರಿ ಅಲಂಕಾರ, ಅರಶಿನ ಕುಂಕುಮ ಅಲಂಕಾರ, ಮಹಾಲಕ್ಷ್ಮಿ ಅಲಂಕಾರ, ಸರಸ್ವತಿ ಅಲಂಕಾರ, ಕಾಮಾಕ್ಷಿ ಅಲಂಕಾರ, ಚಾಮುಂಡೇಶ್ವರಿ ಅಲಂಕಾರ, ಮೀನಾಕ್ಷಿ ಅಲಂಕಾರ, ವಜ್ರಾಭರಣ ಅಲಂಕಾರ ಮಾಡಲಾಗುವುದು. ವಿಜಯದಶಮಿಯಂದು ವಜ್ರಾಭರಣ ಅಲಂಕಾರದಲ್ಲಿ ಕಂಗೊಳಿಸುವ ಅಮ್ಮನವರು ಅದ್ದೂರಿ ಪಲ್ಲಕ್ಕಿ ಉತ್ಸವ ಜರುಗಲಿದೆ. ನವರಾತ್ರಿಯ ಅಂಗವಾಗಿ ಪ್ರತಿದಿನ ನಾನಾ ಥರದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಲಾಗಿದೆ. ಶ್ರೀ ಬಂಡೆ ಮಹಾಂಕಾಳಿ ಅಮ್ಮನವರ ದೇವಾಲಯ ನಗರದ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ವಿಶಾಲವಾದ ಪ್ರಾಂಗಣ, ಗರ್ಭಗುಡಿ, ಪ್ರದಕ್ಷಿಣಾ ಪಥ ಹೊಂದಿದ್ದು ಈ ದೇವಾಲಯದಲ್ಲಿ ಬಂಡೆಯಲ್ಲಿ ಮೂಡಿರುವ ಮೂರು ಅಡಿ ಎತ್ತರವಿರುವ ದೇವಿಯು ಶ್ರೀ ಬಂಡೆ ಮಹಾಂಕಾಳಿ ಹೆಸರಿನಲ್ಲಿ ಆರಾಧಿಸಲ್ಪಡುತ್ತಿದ್ದಾಳೆ. ನಿಂತ ಭಂಗಿಯಲ್ಲಿ ದರ್ಶನ ನೀಡುತ್ತಿರುವ ಅಮ್ಮನವರು ಕಷ್ಟ ಎಂದು ಬಂದ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸುತ್ತಿದ್ದಾಳೆ. ನವರಾತ್ರಿಯ ಉತ್ಸವದಲ್ಲಿ ದೇವಸ್ಥಾನದಲ್ಲಿ ಈ ಥರ ಅಲಂಕಾರ ಮಾಡಿದರು. ದೇವಸ್ಥಾನದ ವಠಾರದಲ್ಲಿ ಉತ್ಸವ ಮೂರ್ತಿನ ಕೂರಿಸಿ, ದಸರಾ ಗೊಂಬೆಗಳನ್ನು ಕೂರಿಸಿ ಅಲಂಕಾರ ಮಾಡಿದರು. ನಾವು ಹೋಗಿದ್ದ ದಿನ ಆರ್ಕೆಸ್ಟ್ರಾ ನಡೀತಾ ಇತ್ತು. ದೇವರ ಭಕ್ತಿಗೀತೆ ಹಾಡ್ತಾಯಿದ್ರು. ನೀವು ಎಷ್ಟೇ ದೂರ ಇರಲಿ, ಈ ತಾಯಿನ ಒಂದೇ ಒಂದು ಸಲ ನೋಡೋದಕ್ಕೆ ಬನ್ನಿ. ನೀವು ಮತ್ತೆ ಮತ್ತೆ ಬರ್ತೀರಾ ಬರ್ತೀರಾ ಅನ್ನೋದಕ್ಕಿಂತ ಆ ತಾಯಿನೇ ನಿಮ್ಮನ್ನು ಕರೆಸ್ಕೊಳ್ತಾಳೆ. ತುಂಬ ನೋವು, ತುಂಬ ಕಷ್ಟ, ತುಂಬ ಸಮಸ್ಯೆ ಇದೆ ಅಂತ ಮನೆಯಲ್ಲೇ ಕೊರಗಬೇಡಿ. ಈ ತಾಯಿ ಅಮ್ಮನ ಒಂದು ಸಲ ನೋಡೋದಕ್ಕೆ ಬನ್ನಿ. ಅಮ್ಮ ಅಂತ ಕೂಗಿದ್ರೆ ಎಲ್ಲ ಕಷ್ಟಗಳನ್ನು ಪರಿಹರಿಸ್ತಾಳೆ ಈ ತಾಯಿ. ನಿಜವಾಗ್ಲೂ ಅಷ್ಟು ಶಕ್ತಿಶಾಲಿ. ಬಂಡೆ ಮಹಾಂಕಾಳಿ ಅಂದರೆ ಬೆಂಗಳೂರಲ್ಲೇ ತುಂಬ ಪವರ್ಫುಲ್ ದೇವಿ ಇದು. ನಾವಂತೂ ತುಂಬ ನಂಬಿದ್ದೀವಿ. ನಮಗೆ ತುಂಬ ವೈಯಕ್ತಿಕವಾಗಿ ಅನುಭವ ಕೂಡ ಆಗಿದೆ. ಈ ತಾಯಿಯನ್ನು ನಂಬಿ ನಾವು ತುಂಬ ಚೆನ್ನಾಗಾಗಿದ್ದೀವಿ. ಸೊ ನಿಮಗೂ ಹೇಳ್ತಾ ಇದ್ದೀನಿ, ಯಾವುದೇ ಥರದ ಮಾಟಮಂತ್ರ ದೋಷ ಇರಲಿ, ದೃಷ್ಟಿ ದೋಷ ಇರಲಿ, ತಡೆ ಓಡಿಸ್ತಾರೆ. ಆ ತಾಯಿ ಸನ್ನಿಧಾನದೊಳಗಡೆ ಕಾಲಿಟ್ಟ ತಕ್ಷಣ ಅದು ಏನೇ ಇದ್ದರೂ ಹೊರಟೋಗುತ್ತೆ. ಯಾರು ಅದೇನೇ ನಮ್ಮ ಮೇಲೆ ಪ್ರಯೋಗ ಮಾಡಿದ್ರು, ಬ್ಲ್ಯಾಕ್ ಮ್ಯಾಜಿಕ್ ಅಂತಾರೆ, ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಅಂಥದ್ದೆಲ್ಲ ಇದ್ದಾಗ ಈ ತಾಯಿ ಸನ್ನಿಧಾನದಲ್ಲಿ ಬಂದು ಎಲ್ಲವನ್ನು ಪರಿಹಾರ ಮಾಡ್ಕೊಳ್ತಾರೆ. ನಾವಂತೂ ಪ್ರತಿ ಶುಕ್ರವಾರ ಮಿಸ್ ಮಾಡದೆ ಬರ್ತೀವಿ. ನೀವು ಒಮ್ಮೆ ವಿಸಿಟ್ ಮಾಡಿ. ಒಂದು ಸಲ ಬಂದ್ಬಿಟ್ಟು ದೇವ್ರ ಹತ್ರ, ಆ ತಾಯಿ ಹತ್ರ ನಿಮ್ಮ ಕಷ್ಟನೆಲ್ಲ ಒಪ್ಪಿಸ್ಬಿಟ್ರೆ ನೀವು ನಿಜವಾಗ್ಲೂ ಮನೆಗೆ ಹೋಗಿ ನೆಮ್ಮದಿಯಿಂದ ನಿದ್ದೆ ಮಾಡ್ತೀರಾ. ಇದಂತೂ ಖಂಡಿತ.
ನನಗಂತೂ ಇವತ್ತು ಸಖತ್ ಖುಷಿ ಆಗ್ತಾಯಿದೆ, ಯಾಕೆಂದರೆ ನವರಾತ್ರಿ ವೈಭವನ ನಿಮಗೆಲ್ಲರಿಗೂ ನಾನು ತೋರಿಸಿದ್ನಲ್ಲ, ಆದ್ದರಿಂದ ತುಂಬ ಖುಷಿ ಆಗ್ತಾಯಿದೆ. ಆ ತಾಯಿನ ನಂಬಿದವ್ರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ. ನೀವು ಒಂದು ಸಲ ವಿಸಿಟ್ ಮಾಡಿ ನಿಮ್ಮ ಕಷ್ಟನೆಲ್ಲ ಪರಿಹಾರ ಮಾಡ್ಕೊಳ್ಳಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಅನ್ನದಾಸೋಹ ಇರುತ್ತೆ. ಅದಲ್ಲದೆ ದೇವ್ರಿಗೆ ಅಭಿಷೇಕ ಮಾಡ್ತಾರೆ. ನಮಗೆ ಗರ್ಭಗುಡಿ ಒಳಗಡೆನೆ ಬಿಡ್ತಾರೆ. ನಮ್ಮ ತಲೆನ ದೇವ್ರ ಪಾದದ ಮೇಲೆ ಇಟ್ಟರೆ ದೇವ್ರಿಗೆ ಅಭಿಷೇಕ ಮಾಡಿರೋ ನೀರನ್ನ ನಮ್ಮ ತಲೆಗೆ ಹಾಕ್ತಾರೆ. ಸೊ ಅದರಿಂದ ನಮ್ಮ ಮೈ ಮೇಲಿರೋ ಏನೇ ಎಂಥದೇ ದೋಷ ಇದ್ರಿ, ಎನ್ ಎಂಥದೇ ಒಂದು ಗ್ರಹಚಾರ ಇರಲಿ, ಎಲ್ಲವನ್ನ ಕೂಡ ಪರಿಹಾರ ಮಾಡಿಸ್ತಾಳೆ ಆ ತಾಯಿ. ನಮಗೇನೋ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಆಸೆ, ಬಟ್ ನಮ್ಗೆ ಅಡ್ರೆಸ್ ಗೊತ್ತಿಲ್ವಲ್ಲ ಅಂತ ಯೋಚನೆ ಮಾಡಬೇಡಿ. ನಾನು ಅಡ್ರೆಸ್ ಕೂಡ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. Shri Bande Mahankali temple, number seventy five, Shri Bande Mahankali temple, Kempabudhi Kere Eri, Gavipuram, Guttahalli, Kempegowda Nagar, Bengaluru, Karnataka five six double zero one nine. Address ಕೂಡ ಕಳಿಸಿದ್ದೀನಿ, ಇನ್ನೇನು ಚಿಂತೆ ಇಲ್ಲ. ಮತ್ತೆ ಯಾಕೆ ತಡ ಮಾಡ್ತೀರಾ? ಒಂದು ಸಲ ಬಂದು ವಿಸಿಟ್ ಮಾಡಿ, ಆ ತಾಯಿನ ನೇರವಾಗಿ ನೋಡಿ ಕಣ್ತುಂಬಿಸ್ಕೊಳ್ಳಿ. ನೋಡಿದ ತಕ್ಷಣ ನಿಮಗೆ ನಿಜವಾಗ್ಲೂ ನಾನು ದೇವಲೋಕದಲ್ಲೇ ಇದ್ದೀನಿ ಅಂತ ಅನಿಸ್ಬಿಡುತ್ತೆ. ಅಷ್ಟು ನೀಟಾಗಿ ಅಲಂಕಾರ ಮಾಡಿರ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ಹೊಸ ಅಪ್ಡೇಟ್ಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.